ನಮಸ್ಕಾರ ಸ್ನೇಹಿತರೆ. ಆ, ನಿನ್ನೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂಗೆ ಎಕಾನಮಿನಲ್ಲಿ ಆರ್ಥಿಕತೆಯ ವಿಧಗಳನ್ನ ಡಿಸ್ಕಸ್ ಮಾಡ್ತಾ ಇದ್ವಿ. ಆರ್ಥಿಕತೆಯ ವಿಧಗಳಲ್ಲಿ ವಿವಿಧ ರೀತಿಯ ಆರ್ಥಿಕತೆಯ ಯಾವ ರೀತಿ ಇರುತ್ತೆ, ವಿಧಗಳನ್ನ ಯಾವ ರೀತಿ ಮಾಡಿಕೊಂಡು ಒಂದು ಆರ್ಥಿಕತೆ ರನ್ ಆಗ್ತಾ ಇರುತ್ತೆ ಅನ್ನೋದನ್ನ ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ನೋಡ್ತಾ ಇದ್ವಿ. ಅದರಲ್ಲಿ ಕಾರ್ಲ್ ಮಾರ್ಕ್ಸ್ ಒಂದು ಸಮಾಜವಾದ ಅಂತ ಇದೆ ಅಂತ ನೋಡ್ತಿದ್ವಿ. ನೆಕ್ಸ್ಟ್ ಮುಂದೆ ಬರೋದಾದ್ರೆ ಇತ್ತೀಚಿನ ವಿದ್ಯಮಾನಗಳಲ್ಲಿ ಕಂಡು ಬರುವಂತಹ ಆರ್ಥಿಕತೆಯ ವಿಧಗಳು. ಆರ್ಥಿಕತೆ ಅಂತಂದ್ರೆ ಗೊತ್ತು ನಮಗೆ, ಎಲ್ಲಿ ಉತ್ಪಾದನೆ ಇರುತ್ತೆ, ಉತ್ಪಾದನೆ ಇರುತ್ತೆ, ಎಲ್ಲಿ ಅನುಭೋಗ ಅಥವಾ ಬಳಕೆಗಳಿರುತ್ತೆ. ಅಂದ್ರೆ ಸರಕು ಮತ್ತು ಸೇವೆಗಳ ಉತ್ಪಾದನೆ, ಸರಕು ಮತ್ತು ಸೇವೆಗಳ ಅನುಭೋಗ, ಸರಕು ಮತ್ತು ಸೇವೆಗಳನ್ನ ವಿತರಣೆ ಮಾಡುವಂತ ವ್ಯವಸ್ಥೆ ಇರುತ್ತಲ್ಲ, ಈ ಮೂರೂ ಚಟುವಟಿಕೆಗಳು ಎಲ್ಲಿರುತ್ತೆ ಅದನ್ನ ಆರ್ಥಿಕ ಚಟುವಟಿಕೆ ಅಥವಾ ಆರ್ಥಿಕ ವ್ಯವಸ್ಥೆ ಅಂತ ಕರಿತೀವಿ, ಅಥವಾ ಆರ್ಥಿಕತೆ ಅಂತ ಕರಿತೀವಿ, ಅದನ್ನ ಅರ್ಥವ್ಯವಸ್ಥೆ ಅಂತಾನೂ ಕರಿತೀವಿ, ಅದನ್ನ ಎಕಾನಮಿ ಅಂತ ನಾವು ಇದನ್ನೇ ಕರೀತೀವಿ. ಎಕಾನಮಿ ಅಂತಂದ್ರೆ ಒಂದು ಉತ್ಪಾದನೆ, ಅನುಭೋಗ, ವಿತರಣೆ, ಈ ಮೂರೂ ಇರುವಂತಹ ವ್ಯವಸ್ಥೆಯನ್ನ ನಾವು ಎಕಾನಮಿ ಅಂತ ಕರೆಯೋದು. ಹಾಗಾಗಿ ಈ ಎಕಾನಮಿಯ ಟೈಪ್ಸ್ ಗಳನ್ನ ನೋಡ್ತಾ ಹೋದಾಗ ಇತ್ತೀಚಿನ ವಿದ್ಯಮಾನಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಚೀನಾದಲ್ಲಿ ತೆರೆದ ಬಾಗಿಲು ನೀತಿ, ಓಪನ್ ಡೋರ್ ಪಾಲಿಸಿಯನ್ನ ತಗೊಂಡು ಬರ್ತಾರೆ. ಅವ್ರೇನು ಮುಂಚೆ ಸಮಾಜವಾದ, ಕಮ್ಯುನಿಸ್ಟ್ ವಾದವನ್ನ ಅನುಸರಿಸಿಕೊಂಡು ನಾವು ಯಾವುದೇ ರಾಷ್ಟ್ರದ ಜೊತೆ ಸಂಬಂಧ, ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಚಟುವಟಿಕೆಗಳನ್ನ ಹೊಂದೋದಿಲ್ಲ ಅನ್ನುವ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ರು ಆರ್ಥಿಕ ಚಟುವಟಿಕೆಯನ್ನ. ಅದಕ್ಕೆ ಬ್ರೇಕ್ ಹಾಕಿ ಓಪನ್ ಡೋರ್ ಪಾಲಿಸಿಯನ್ನ ತಗೊಂಡ್ ಬರ್ತಾರೆ, ತೆರೆದ ಬಾಗಿಲು ನೀತಿಯನ್ನ ತೆಗೆದುಕೊಂಡು ಬರ್ತಾರೆ. ಈ ಮೂಲಕ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಒತ್ತು ಕೊಡುವಂತ ಪ್ರಯತ್ನ ಮಾಡ್ತಾರೆ. ಈ ಒಂದು ತೆರೆದ ಬಾಗಿಲು ನೀತಿಯಲ್ಲಿ ಅವರು ಅವರ ದೇಶದ ರಫ್ತು ಮಾಡುವಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಮೂಲಕ ಅವರ ಎಕ್ಸ್ಪೋರ್ಟ್ಸ್ ರೈಸ್ ಆಗ್ತಾ ಹೋಗುತ್ತೆ. ಅನಂತರ ನೋಡಿದಾಗ ಮಿಶ್ರ ಆರ್ಥಿಕತೆ ಅಂತಾನೂ ಒಂದಿದೆ. ಮಿಶ್ರ ಆರ್ಥಿಕತೆ ಉದಾಹರಣೆಗೆ ಭಾರತ ನಿಮ್ಗೆ ಗೊತ್ತಿದೆ, ವಾಸ್ತವದಲ್ಲಿ ಇಡೀ ಜಗತ್ತಲ್ಲಿ ಎಲ್ಲ ರಾಷ್ಟ್ರಗಳು ಮಿಶ್ರ ಆರ್ಥಿಕತೆ. ಯಾಕೆಂದ್ರೆ ಮಿಶ್ರ ಆರ್ಥಿಕತೆ ಅಂತಂದ್ರೆ ನಾವು ನೋಡ್ದಂಗೆ ಇದುವರೆಗೂ ಸಮಾಜವಾದ ಅಂತ ನೋಡಿದ್ವಿ, ಸಮಾಜವಾದ ಅಂತ. ಅದರ ಜೊತೆಗೆ ಇನ್ನೊಂದು ಮಾರುಕಟ್ಟೆ ಆರ್ಥಿಕತೆ ಅಂತಾನು ನೋಡಿದ್ವಿ. ಮಾರುಕಟ್ಟೆ ಆರ್ಥಿಕತೆ, ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಎಲ್ಲಾ ಆರ್ಥಿಕ ಚಟುವಟಿಕೆಗಳನ್ನ ಖಾಸಗಿ ವ್ಯಕ್ತಿಗಳು ನಡೆಸ್ತಿರ್ತಾರೆ, ಖಾಸಗಿ ವ್ಯಕ್ತಿಗಳು. ಆದ್ರೆ ಸಮಾಜವಾದ ಅಂತ ಏನಿದೆಯಲ್ಲ, ಕಮ್ಯುನಿಸ್ಟ್ ಅಥವಾ ಸಮಾಜವಾದ ಅಂತ, ಇಲ್ಲಿ ಸರ್ಕಾರ ಆರ್ಥಿಕ ಚಟುವಟಿಕೆಗಳನ್ನ ನಡೆಸ್ತಾ ಇರುವಂತ ಕೆಲಸ ಮಾಡುತ್ತೆ. ಸರ್ಕಾರದ ಪಾತ್ರ ಇರುತ್ತೆ, ಸರ್ಕಾರದ ಪಾತ್ರ ಹೆಚ್ಚಾಗಿರುತ್ತೆ. ಇದು ಸಮಾಜವಾದ. ಹಾಗೆ ಮಿಶ್ರ ಆರ್ಥಿಕತೆಯಲ್ಲಿ ಬಂದಾಗ ಖಾಸಗಿ ವ್ಯಕ್ತಿಗಳೂ ಆರ್ಥಿಕ ಚಟುವಟಿಕೆಗಳನ್ನು ನಡೆಸ್ತಾರೆ, ಸರ್ಕಾರವೂ ಕೂಡ ತನ್ನ ಕೆಲವು ಆರ್ಥಿಕ ಚಟುವಟಿಕೆಗಳನ್ನ ನಡೆಸ್ತಾ ಇರುತ್ತೆ. ಅದನ್ನ ಮಿಶ್ರ ಆರ್ಥಿಕತೆ ಅಂತ ಕರಿತೀವಿ. ಯಾಕೆ ಭಾರತ ಉದಾಹರಣೆ ಅಂತಂದ್ರೆ, ಈಗ ನಮಗೆ ಅಕ್ಕಿ ಬೇಕು ಅಂತಂದ್ರೆ ನಾವು ರೇಷನ್ ಶಾಪ್ ಹೋದ್ರು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ರೇಷನ್ ಶಾಪ್ ಅಲ್ಲೂ ಅಕ್ಕಿ ಸಿಗುತ್ತೆ. ಅದೇ ರೀತಿ ಪ್ರಾವಿಷನ್ ಸ್ಟೋರ್, ಒಬ್ಬ ಖಾಸಗಿ ವ್ಯಕ್ತಿ ನಡೆಸ್ತಾ ಇರುವಂತ ಪ್ರಾವಿಷನ್ ಸ್ಟೋರ್ ಅಲ್ಲಿ ಹೋದ್ರೂ ಅಕ್ಕಿ ಸಿಗುತ್ತೆ. ಅಂದ್ರೆ ಉತ್ಪಾದನೆ ಅಥವಾ ಆರ್ಥಿಕ ಚಟುವಟಿಕೆಗಳನ್ನ ಖಾಸಗಿ ವ್ಯಕ್ತಿಗಳು ಮತ್ತು ಸರ್ಕಾರ ಎರಡೂ ಒಟ್ಟೊಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರೆ ಅದನ್ನ ಮಿಶ್ರ ಆರ್ಥಿಕ ವ್ಯವಸ್ಥೆ ಅಂತ ಕರೆಯೋದು. ಹಾಗಾಗಿ ಪ್ರಾಯೋಗಿಕವಾಗಿ ನೋಡಿದಾಗ ಎಲ್ಲ ರಾಷ್ಟ್ರಗಳು ಮಿಶ್ರ ಆರ್ಥಿಕ. ಅಮೆರಿಕಾದಲ್ಲಿ ಅಮೆರಿಕ ನಾವು ಮಾರುಕಟ್ಟೆ, ಪ್ಯೂರ್ ಮಾರ್ಕೆಟ್ ಎಕಾನಮಿ ಅಂತ ಕರಿತೀವಿ, ಮಾರುಕಟ್ಟೆ ಆರ್ಥಿಕತೆ. ಖಾಸಗಿ ವ್ಯಕ್ತಿಗಳೇ ತುಂಬಾ ಡಾಮಿನೆನ್ಸ್ ಅಂತ, ಡಾಮಿನೆನ್ಸ್ ಇದೆ ಖಂಡಿತ, ಆದ್ರೆ ಸರ್ಕಾರದ ಪಾತ್ರ ಇಲ್ಲವೇ ಇಲ್ಲ ಅನ್ನೋಂಗಿದೆಯಾ? ಖಂಡಿತ ಆ ರೀತಿ ಇಲ್ಲ. ಅಮೇರಿಕಾದಲ್ಲೂ ಕೂಡ ರೇಷನ್ ಡಿಸ್ಟ್ರಿಬ್ಯೂಷನ್ ಇದೆ, ಅಮೇರಿಕಾದಲ್ಲೂ ಕೂಡ ಪಿ ಡಿ ಎಸ್ ವ್ಯವಸ್ಥೆ ಇದೆ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಇದೆ. ಅದೇ ರೀತಿ ಚೀನಾಗ ಹೋದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಬರೀ ಸರ್ಕಾರದೇ ಪಾತ್ರನ? ಖಂಡಿತ ಇಲ್ಲ. ಓಪನ್ ಡೋರ್ ಪಾಲಿಸಿ ತಂದ ಮೇಲಂತೂ ಚೀನಾದಲ್ಲಿ ಬೇಕಾದಷ್ಟು ಖಾಸಗೀಕರಣ ಆ, ಸಿಕ್ಕಾಪಟ್ಟೆ ಆಗಿದೆ. ಪ್ರೈವೇಟ್ ಇನ್ವೆಸ್ಟ್ಮೆಂಟ್ಗೆ ಅವಕಾಶ ಮಾಡಿಕೊಡ್ತಾರೆ, foreign investment, F D I flow ಇದೆ. ಹೀಗಾಗಿ ಮಿಶ್ರ ಆರ್ಥಿಕತೆ ಇಡೀ ಜಗತ್ತಲ್ಲಿರುವಂತಹ ಎಲ್ಲವೂ ವಾಸ್ತವದಲ್ಲಿ ಮಿಶ್ರ ಆರ್ಥಿಕತೆಗಳು. ಹೀಗಾಗಿ ಮಿಶ್ರ ಆರ್ಥಿಕತೆ ಅನ್ನುವಂಥದ್ದು ಪ್ರಸ್ತುತತೆಗೆ ಹೊಂದಿಕೊಳ್ಳುವಂತ ವ್ಯವಸ್ಥೆ ಅಂತ ಹೇಳ್ಬೋದು. ಹಾಗಾಗಿ ಕಮಿಂಗ್ ಟು ಪ್ರಾಯೋಗಿಕವಾಗಿ ಏನಾಗುತ್ತೆ, ಫ್ರಾನ್ಸ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ರಾಷ್ಟ್ರೀಯ ಯೋಜನೆ ಅಂತ ತಗೊಂಡ್ ಬರ್ತಾರೆ. ಇದು ಒಂದು ಆರ್ಥಿಕ ವ್ಯವಸ್ಥೆಯ ಭಾಗ, ಆರ್ಥಿಕತೆಯ ವಿಧ. ರಾಷ್ಟ್ರೀಯ ಯೋಜನೆ ಅಂತ ತಗೊಂಡು ಅವ್ರದೇ ಒಂದು ಮಾದರಿಯನ್ನ ತೆಗೆದುಕೊಂಡು ಬರ್ತಾರೆ. ಸಾವಿರದ ಒಂಬೈನೂರ ಮೂವತ್ತರ ದಶಕಕ್ಕೆ ಬಂದಾಗ ಬಿಕ್ಕಟ್ಟಾಗುತ್ತಲ್ಲ, ಆರ್ಥಿಕ ಮಹಾ ಮುಗ್ಗಟ್ಟು ಬಂದಾಗ ಹಣಕಾಸಿನ ನಿಯಂತ್ರಣ ಬೇಕಿತ್ತು, ವಿತ್ತೀಯ ನಿಯಂತ್ರಣ ಬೇಕಿತ್ತು. ಅದರ ಮೂಲಕ ಮುಕ್ತ ಆರ್ಥಿಕತೆಯನ್ನ ತೆಗೆದುಕೊಂಡು ಬನ್ನಿ ಅಂತ ವಾದವನ್ನ ಮಂಡನೆ ಮಾಡಲಾಗುತ್ತೆ. ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತರ ನಂತರ ಹೇಗಿತ್ತು, ಆಡಮ್ ಸ್ಮಿತ್ ಹೇಳ್ತಿದ್ದ ಲೈಸಸ್ ಫೇರ್ ಪಾಲಿಸಿ, ಮುಕ್ತ ನೀತಿ, ಲೈಸಸ್ ಫೇರ್ ಪಾಲಿಸಿ ಅಂತ ಹೇಳ್ತಿದ್ದ. ಈ ಲೈಸಸ್ ಫೇರ್ ಪಾಲಿಸಿ ಸಾವಿರದ ಒಂಬೈನೂರ ಮೂವತ್ತರ ಬಿಕ್ಕಟ್ಟು, ಮಹಾ ಆರ್ಥಿಕ ಮುಗ್ಗಟ್ಟಾಗುತ್ತಲ್ಲ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ, ಈ ಮಹಾ ಆರ್ಥಿಕ ಮುಗ್ಗಟ್ಟು ಸಂಭವಿಸಿದಾಗ ಇಡೀ laissez faire policy proved wrong. ಇದು ತಪ್ಪಾಗಿ ಆರ್ಥಿಕತೆಯನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ದಾರಿ ಮಾಡ್ಕೊಡುತ್ತೆ. ಹಾಗಾಗಿ ಹಾಗಿದ್ರೆ ಮುಕ್ತ ಆರ್ಥಿಕತೆ ಇರ್ಬೇಕು. ಹೆಂಗಿರ್ಬೇಕು? ವಿತ್ತೀಯ ನಿಯಂತ್ರಣ ಇರ್ಬೇಕು, ಫಿಸಿಕಲ್ ಕಂಟ್ರೋಲ್ ಇರ್ಬೇಕು. ಫಿಸಿಕಲ್ ಕಂಟ್ರೋಲ್ ಅಂತ ಕರೀತಾರೆ ಅದನ್ನ. Taxation, what is fiscal policy ಹಂಗಾದ್ರೆ? ವಿತ್ತೀಯ ನೀತಿ ಅಂತಂದ್ರೆ ಏನು? ಸರ್ಕಾರದ ಆದಾಯ ಅಂದ್ರೆ ತೆರಿಗೆ ಸಂಗ್ರಹಣೆ ಮಾಡೋದು, ಸರ್ಕಾರದ ವೆಚ್ಚ ವೆಚ್ಚ. ಸಾಕಾಗ್ಲಿಲ್ಲ ವೆಚ್ಚ ಅಂತಂದ್ರೆ ಸಾಲ ತಗೊಂಡ್ಬರುತ್ತೆ. ಈ ಆದಾಯ, ಸರ್ಕಾರದ ಆದಾಯ, ಸರ್ಕಾರದ ವೆಚ್ಚ, ಸರ್ಕಾರ ಸಾಲಗಳಿಗೆ ಸಂಬಂಧಪಟ್ಟಂತಹ ನೀತಿಯನ್ನ ವಿತ್ತೀಯ ನೀತಿ ಅಂತ ಕರಿತೀವಿ. ಅದರ ಮೂಲಕ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಒಂದು ಆರ್ಥಿಕತೆಯನ್ನ ಅಂತೇಳಿ ಒಂದು ವಾದ ಇದೆ. ಹಾಗಾಗಿ ಇದನ್ನ ಆ, ತೆಗೆದುಕೊಳ್ಳುವಂತಹ ಅಗತ್ಯತೆ ಇದೆ. ಮತ್ತೆ ಹಣಕಾಸಿನ ನಿಯಂತ್ರಣ, ಈ ಹಣಕಾಸಿನ ನಿಯಂತ್ರಣವನ್ನ ಯಾರು ಮಾಡೋದು? ನಮ್ಮ ದೇಶದಲ್ಲಿ ಆರ್ ಬಿ ಐ ತೆಗೆದುಕೊಳ್ಳುತ್ತೆ. ಆರ್ ಬಿ ಐಗೆ ಹೇಗೆ ನಿಯಂತ್ರಣ ಮಾಡುತ್ತೆ ಅನ್ನೋದನ್ನ ಬ್ಯಾಂಕಿಂಗ್ ವ್ಯವಸ್ಥೆ ಬಂದಾಗ ನೋಡೋಣ. ಹೀಗಾಗಿ ಈ ಎರಡೂ ನಿಯಂತ್ರಣದೊಂದಿಗೆ ಮುಕ್ತ ವ್ಯಾಪಾರ ಇರಬೇಕು, ಮುಕ್ತ ಆರ್ಥಿಕತೆ ಇರಬೇಕು. ಆಗ ಅದನ್ನ ಹೊಂದಿಸ್ಕೊಳ್ಬಹುದು ಅಂತ ಜೆ ಎಂ ಕೇನ್ಸ್ ಹೇಳೋದು. ಅದು ಸಕ್ಸಸ್ ಆಗತ್ತೆ. ಆನಂತರ ಎಲ್ಲ ಯುರೋಪಿನ ಅಥವಾ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅದನ್ನ ಅಳವಡಿಸ್ಕೊಂಡಿದ್ದನ್ನು ನಾವು ಗಮನಿಸ್ಬೋದು. ನೆಕ್ಸ್ಟ್ ಬಂದಾಗ ಅದನ್ನೇ ನಾವು ಮುಕ್ತ ಆರ್ಥಿಕತೆ ಅಂತ ನೋಡಿದಾಗ, ಮುಕ್ತ ಆರ್ಥಿಕತೆ ಅಂದ್ರೆ ಏನು? ಪ್ರಪಂಚದ ಉಳಿದ ಎಲ್ಲ ಭಾಗಗಳೊಂದಿಗೆ ವ್ಯಾಪಾರ ಚಟುವಟಿಕೆಗಳನ್ನು ಹೊಂದೋದು, ಆರ್ಥಿಕ ವ್ಯವಹಾರಗಳನ್ನು ಹೊಂದೋದು. ಮುಚ್ಚಿದ ಆರ್ಥಿಕತೆ ಅಂತನೂ ಒಂದು ವಿಧ ಇದೆ. ಮುಕ್ತ ಆರ್ಥಿಕತೆ, ಮುಚ್ಚಿದ ಆರ್ಥಿಕತೆ, ಕ್ಲೋಸ್ಡ್ ಎಕಾನಮಿ ಅಂತ, ಓಪನ್ ಎಕಾನಮಿ ಅಂತ ಕರೀತಾರೆ. ಮುಕ್ತ ಮುಕ್ತ ಅಂತ ಮುಕ್ತ ಆರ್ಥಿಕತೆ ಅಂತಂದ್ರೆ ಓಪನ್ ಎಕಾನಮಿ, ಮುಚ್ಚಿದ ಆರ್ಥಿಕತೆ ಅಂತ ಕ್ಲೋಸ್ಡ್ ಎಕಾನಮಿ. ಪ್ರಪಂಚದ ಇತರೆ ಯಾವುದೇ ಭಾಗಗಳೊಂದಿಗೆ ಯಾವುದೇ ಆರ್ಥಿಕ ಸಂಬಂಧಗಳನ್ನ ಇಟ್ಕೊಳ್ಳಲ್ಲ, ಅದನ್ನ ಕ್ಲೋಸ್ಡ್ ಎಕಾನಮಿ ಅಂತ ಹೇಳ್ತಾರೆ. ಅಟ್ ಪ್ರೆಸೆಂಟ್ ಯಾವುದೂ ಕೂಡ ಆ ರೀತಿಯಾದ ರಾಷ್ಟ್ರ ಇಲ್ಲ ಜಗತ್ತು. ನೆಕ್ಸ್ಟ್ ಮುಂದೆ ಬಂದಾಗ ವರ್ತನೆಯ ಆರ್ಥಿಕತೆ ಅಂತ ಬರುತ್ತೆ. ವರ್ತನೆ, ಬಿಹೇವಿಯರಲ್ ಎಕನಾಮಿ. ಬಿಹೇವಿಯರಲ್ ಎಕಾನಮಿ ಅಂದ್ರೆ ಭಾವನಾತ್ಮಕ, ಸಾಂಸ್ಕೃತಿಕ, ಮಾನಸಿಕ ನಿರ್ಧಾರಗಳ ಆರ್ಥಿಕತೆಯನ್ನ ವ್ಯವಸ್ಥೆಯ ಅಡಿಯಲ್ಲಿ ನಾವಿದನ್ನ ಪರಿಗಣಿಸ್ತೀವಿ. ಭಾವನಾತ್ಮಕವಾಗಿ, ಸಾಂಸ್ಕೃತಿಕವಾಗಿ, ಮಾನಸಿಕವಾಗಿ ಒಂದು ನಿರ್ಧಾರಗಳ ಮೂಲಕ ಆರ್ಥಿಕತೆ ನಡೀತಾ ಇದ್ರೆ ಅದನ್ನ ನಾವು ವರ್ತನೆಯ ಆರ್ಥಿಕತೆ ಅಂತ ಕರಿತೀವಿ. ಈ ಆ, ಸಾಂಸ್ಕೃತಿಕ ಅಂದ್ರೆ ಸಂಸ್ಕೃತಿ, ಹಬ್ಬ ಹರಿದಿನಗಳ ಮೂಲಕ ಒಂದು ಆರ್ಥಿಕತೆ ನಡೀತಾ ಇರುತ್ತೆ, ಅದನ್ನ ನಾವು ಬಿಹೇವಿಯರಲ್ ಎಕಾನಮಿ ಅಂತ ಕರಿತೀವಿ. ಭಾವನಾತ್ಮಕ ಆರ್ಥಿಕತೆ, ಬಿಹೇವಿಯರಲ್ ಬಿಹೇವಿಯರಲ್ ಸೆನ್ಸೇಷನಲ್, ಈ ರೀತಿಯಾದ ಆರ್ಥಿಕತೆಯೂ ಕೂಡ ಇದೆ ಅಂತ ಹೇಳಲಾಗುತ್ತೆ. ಇದು ಕೂಡ ಒಂದು ವಿಧ ಆರ್ಥಿಕತೆಯ ಒಂದು ವಿಧ ಅಂತ ಹೇಳೋದು. ನೆಕ್ಸ್ಟ್ ಬಂದಾಗ ಗ್ರೀನ್ ಎಕಾನಮಿ, ಹಸಿರು ಆರ್ಥಿಕತೆ ಇತ್ತೀಚೆಗೆ ವೇಗವಾಗಿ ಬೆಳೀತಾ ಇದೆ. ಆದ್ರೆ ಸಾಮಾಜಿಕವಾಗಿ ಸುಸ್ಥಿರವಾದಂತಹ ಆರ್ಥಿಕ ಬೆಳವಣಿಗೆ ಅಗತ್ಯ ಇದೆ. ಅಂದ್ರೆ ಅಭಿವೃದ್ಧಿ ಆಗ್ಬೇಕು, ಬೆಳವಣಿಗೆ ಆಗ್ಬೇಕು, ಆದ್ರೆ ಪರಿಸರಕ್ಕೆ ಯಾವುದೇ ಹಾನಿ ಉಂಟು ಮಾಡಬಾರ್ದು. ಈ ರೀತಿಯಾದಂತಹ ಆರ್ಥಿಕತೆಯನ್ನು ನಾವು ಹಸಿರು ಆರ್ಥಿಕತೆ ಅಂತ ಕರಿತೀವಿ. ಉದಾಹರಣೆಗೆ ಬಂದಾಗ ಭೂತಾನ್ ಅಂತ ಒಂದು ರಾಷ್ಟ್ರ ಇದೆ, ಅದು ನಮಗೆ ಗೊತ್ತಿದೆ. ಸಮಗ್ರ ರಾಷ್ಟ್ರೀಯ ಸಂತೋಷ ಅಂತೇಳಿ ಅಲ್ಲಿ ಗ್ರಾಸ್ ಹ್ಯಾಪಿನೆಸ್ Index, G H I, gross happiness index ಅಂತೇಳಿ ಅವರು ಹೊಸದೊಂದು ಒಂದು ಮಾದರಿನ ತೆಗೆದುಕೊಂಡು ಬಂದಿದ್ದಾರೆ. ನೋಡಿ, ನಾವೆಲ್ಲ ರಾಷ್ಟ್ರೀಯ ಆದಾಯದ ಮೇಲೆ ಒಂದು ರಾಷ್ಟ್ರದ ಹೆಂಗ್ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿದ್ವಿ. ಆನಂತರ ಬಂದು ಎಚ್ ಡಿ ಐ ಬಂತು, human development index. Human development index ಬಂದಾಗ ಆದಾಯದ ಜೊತೆಗೆ ಇನ್ಕಮ್ ಇರಲಿ, ಜೊತೆಗೆ ಎಜುಕೇಶನ್ ಬೇಕಲ್ಲ, ಎಜುಕೇಶನ್ ಚೆನ್ನಾಗಿದ್ದು ಜೊತೆಗೆ ಹೆಲ್ತ್ ಇಷ್ಟು ಚೆನ್ನಾಗಿದ್ರೆ ಅದನ್ನ H D I, human development index, ಅದನ್ನ ನಿಜವಾದ ಬೆಳವಣಿಗೆ ಹೊಂದಿರುವಂತ ರಾಷ್ಟ್ರ ಅಂತ ಕರಿಬಹುದು ಅಂತೇಳಿ ನಿರ್ಧಾರ ಮಾಡಿ ಎಚ್ ಡಿ I ನಲ್ಲಿ ಹೇಳಿದ್ರು. ಅದನ್ನ ಡೀಟೇಲ್ ಆಮೇಲೆ ನೋಡಿ, ಎಚ್ ಡಿ ಐ ಕಾನ್ಸೆಪ್ಟ್. ಆದ್ರೆ ಭೂತಾನ್ನೂರು ತೆಗೆದುಕೊಂಡು ಬಂದಂತಹ ಈ ಒಂದು ಪಾಲಿಸಿಯಲ್ಲಿ ರಾಷ್ಟ್ರೀಯ ಸಂತೋಷ, ಸಮಗ್ರ ರಾಷ್ಟ್ರೀಯ ಎಷ್ಟು ಜನ ದೇಶದಲ್ಲಿ ಹ್ಯಾಪಿ ಆಗಿದ್ದಾರೆ, ಸಂತೋಷವಾಗಿದ್ದಾರೆ ಅನ್ನೋದ್ರ ಮೇಲೆ ಈ ರಾಷ್ಟ್ರ ಬೆಳವಣಿಗೆ ಆಗಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬಹುದು. ಈ ರೀತಿಯಾದಂತ ಒಂದು ಒಂದು ಥಿಯರಿಯನ್ನ ಭೂತಾನ್ ರಾಷ್ಟ್ರದವರು ಕೊಟ್ಟರು. ಈಗಲೂ ಕೂಡ ಭೂತಾನ್ನಲ್ಲಿ ಗ್ರಾಸ್ ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನ ಲೆಕ್ಕ ಹಾಕಿ ರ್ಯಾಂಕ್ ಮೂಲಕ ಕೊಡ್ಲಾಗುತ್ತೆ. ರ್ಯಾಂಕ್ ಮೂಲಕ ಕೊಟ್ಟು ನಮ್ಮ ರಾಷ್ಟ್ರ ಹ್ಯಾಪಿನೆಸ್ ಇಂಡೆಕ್ಸ್ ನಲ್ಲಿ ಇಷ್ಟು ಇಷ್ಟರ ಮಟ್ಟಿಗೆ ಮುಂದುವರೆದಿದೆ ಅಂದ್ರೆ ಸಂತೋಷಯುಕ್ತವಾಗಿ ಬದುಕುವಂತಹ ಸಮಾಜ ಇದೆ ಅನ್ನೋದ್ರ ಮೂಲಕ ಒಂದು ರಾಷ್ಟ್ರದ ಅಭಿವೃದ್ಧಿ ಅಥವಾ ಬೆಳವಣಿಗೆಯನ್ನ ಗೇಜ್ ಮಾಡಬಹುದು ಅಂತ ಹೇಳ್ತಾರೆ ಇದ್ರು. ಆ ರೀತಿಯಾದಂತಹ ಒಂದು ವ್ಯವಸ್ಥೆ ಇದು. ಇಷ್ಟು ಆರ್ಥಿಕ ವಿಧಗಳಾದ್ರೆ ನೋಡಿ, ಈ ಆರ್ಥಿಕತೆ ಇದೆಯಲ್ಲ, ಎಲ್ಲಾ ಟೈಪ್ಸ್, ಎಷ್ಟೊಂದು ಟೈಪ್ಸ್ ನೋಡಿದ್ವಿ ನಾವು. ಮುಚ್ಚಿದ ಆರ್ಥಿಕತೆ ನೋಡಿದ್ವಿ, ತೆರೆದ ಆರ್ಥಿಕತೆ ನೋಡಿದ್ವಿ, ಕ್ಲೋಸ್ಡ್ ಎಕಾನಮಿ ಆಯ್ತು, ಓಪನ್ ಎಕಾನಮಿ, ಮಾರುಕಟ್ಟೆ ಆರ್ಥಿಕತೆ ಆಯ್ತು, ಮಾರ್ಕೆಟ್ ಎಕಾನಮಿ, ಸಮಾಜವಾದ ಆರ್ಥಿಕತೆ ಆಯ್ತು, ಮಿಸೋ ಎಕಾನಮಿ ಆಯ್ತು, ಎಲ್ಲ ರೀತಿಯ ಆರ್ಥಿಕತೆಯನ್ನು ನೋಡಿದ್ವಿ, ಬಿಹೇವಿಯರಲ್ ಎಕಾನಮಿ ನೋಡಿದ್ವಿ. ಯಾವುದೇ ಆರ್ಥಿಕತೆಗೆ ಹೋಗ್ಲಿ, ಪ್ರತಿಯೊಂದು ಆರ್ಥಿಕತೆ ಕೂಡ ತನ್ನದೇ ಆದಂತಹ ಕೇಂದ್ರೀಯ ಸಮಸ್ಯೆಗಳನ್ನ ಹೊಂದಿದೆ. ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆ ಅಥವಾ ಕೇಂದ್ರ ಸಮಸ್ಯೆ ಅಥವಾ ಕೇಂದ್ರೀಯ ಸಮಸ್ಯೆ ಅಂತ ಕರೀತಾರೆ. ಕೇಂದ್ರೀಯ ಅಂದ್ರೆ ಪ್ರಮುಖವಾದಂತ ಸಮಸ್ಯೆ. ಯಾಕೆ ಇದನ್ನ ಕೇಂದ್ರೀಯ ಅಂತ ಕರೀತಾರೆ? ಯಾವುದೇ ಒಂದು ಆರ್ಥಿಕತೆಗೆ ಅಥವಾ ಯಾವುದೇ ಒಂದು ಅರ್ಥವ್ಯವಸ್ಥೆಗೆ ಅಥವಾ ಯಾವುದೇ ಒಂದು ರಾಷ್ಟ್ರಕ್ಕೆ ಅಥವಾ ರಾಜ್ಯಕ್ಕೆ ಈ ಸಮಸ್ಯೆಗಳು ಇಲ್ಲ ಅನ್ನುವಂಥ ಸನ್ನಿವೇಶ ಇಲ್ಲ, ಈ ಸಮಸ್ಯೆಗಳು ಇರಲ್ಲ ಅನ್ನುವಂಥ ಸನ್ನಿವೇಶವೇ ಇಲ್ಲ. ಅಮೆರಿಕ ಆಗಿರ್ಬೋದು, ಅದು ಡೆವಲಪ್ಡ್ ಎಕಾನಮಿ, ಅಭಿವೃದ್ಧಿ ಹೊಂದಿರುವಂತಹ ಆರ್ಥಿಕತೆ, ಅದು ಕೂಡ ವಿಧ. ಅಭಿವೃದ್ಧಿ ಹೊಂದಿರುವ ಆರ್ಥಿಕತೆ, ಅಭಿವೃದ್ಧಿಶೀಲ ಆರ್ಥಿಕತೆ, ಅಭಿವೃದ್ಧಿ ಹೊಂದಿರದ ಆರ್ಥಿಕತೆ, ಇದು ಕೂಡ ವಿಧಗಳು. ಅಭಿವೃದ್ಧಿ ಆಧಾರದ ಮೇಲೆ ಲೆಕ್ಕ ಹಾಕುವಂತ, ಆ ರಾಷ್ಟ್ರದ ಬೆಳವಣಿಗೆ ಆಧಾರದ ಮೇಲೆ ಲೆಕ್ಕ ಹಾಕುವಂತಹ ವಿಧಗಳನ್ನು ನಾವು ಆ ಮೂರು ರೀತಿಯಲ್ಲಿ ನೋಡ್ಬೋದು. ಅಭಿವೃದ್ಧಿ ಹೊಂದಿದ, ಅಭಿವೃದ್ಧಿ ಹೊಂದಿರದ, ಅಭಿವೃದ್ಧಿಶೀಲ ಆರ್ಥಿಕತೆ. ಅಭಿವೃದ್ಧಿ ಹೊಂದ್ತಾ ಇರುವಂತಹ ಆರ್ಥಿಕತೆಯನ್ನ ಅಭಿವೃದ್ಧಿಶೀಲ ಅಂತ ಕರಿತೀವಿ. ಇಲ್ಲಿ ಮೂರು ಸಮಸ್ಯೆಗಳನ್ನ ಯಾವ ಆರ್ಥಿಕತೆಗೆ ಹೋದ್ರೂ ಅನುಭವಿಸ್ಲೇಬೇಕು. ಒಂದ್ ಮೊದಲನೇದೇನು, ಯಾಕೆ ಸರಕುಗಳು ತುಂಬಾ ವಿರಳವಾಗಿದ್ದಾವೆ, ಆದ್ರೆ ಮಾನವನ ಬಯಕೆ ವಿರಳ ಇಲ್ವಲ್ಲ, ಅಪರಿಮಿತ ಇದೆ. ಹಾಗಾಗಿ ಏನು ಉತ್ಪಾದನೆ ಮಾಡ್ಬೇಕು, ಇರುವಂತ ವಿರಳ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಯಾವ ಸರಕುಗಳನ್ನ ಯಾವ ರೀತಿ ಸರಕುಗಳನ್ನ ಉತ್ಪಾದನೆ ಮಾಡ್ಬೇಕು ಅನ್ನುವಂಥದ್ದು ಸಮಸ್ಯೆ. ನೆಕ್ಸ್ಟ್ ಬಂದಾಗ ಹೇಗೆ ಉತ್ಪಾದನೆ ಮಾಡ್ಬೇಕು, ಅದನ್ನ ಕಾರ್ಮಿಕರನ್ನ ಜಾಸ್ತಿ ಬಳಸ್ಕೊಳ್ಬೇಕು ಅಥವಾ ಟೆಕ್ನಾಲಜಿ ಜಾಸ್ತಿ ಬಳಸ್ಕೊಳ್ಬೇಕು. ಬಂಡವಾಳ ತೀವ್ರತಂತ್ರ ಅಂತ ಕರೀತಾರೆ ಅಥವಾ ಕಾರ್ಮಿಕ ತೀವ್ರತಂತ್ರ ಅಂತ ಕರೀತಾರೆ. ಇದನ್ನ ಬಳಸ್ಕೊಂಡು ಯಾವ್ದನ್ನ ಬಳಸ್ಕೊಂಡು ಉತ್ಪಾದನೆ ಮಾಡಿದ್ರೆ ನಮ್ಗೆ ಜಾಸ್ತಿ ಲಾಭ ಬರುತ್ತೆ ಅನ್ನೋದನ್ನ ಕೂಡ ಸಮಸ್ಯೆಯಾಗಿ ಪರಿಗಣಿಸಿ ನೋಡ್ಬೇಕಾಗತ್ತೆ. ಎಲ್ಲ ಸಮಸ್ಯೆಯಾಗಿ ಪರಿಗಣ ಪರಿಗಣಿಸ್ತಾರೆ, ಆಮೇಲೆ ಅದನ್ನ ಸಾಲ್ವ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಯಾರಿಗೆ ಉತ್ಪಾದಿಸಬೇಕು, ಫಾರ್ ಹೂಮ್. ಆಯ್ತಪ್ಪ, ಪ್ರೊಡಕ್ಷನ್ ಮಾಡಿದ್ವಿ, ಏನ್ ಉತ್ಪಾದನೆ ಮಾಡ್ಬೇಕು ಅಂತ ನಿರ್ಧಾರ ಆಗಿದೆ, ಹೆಂಗ್ ಉತ್ಪಾದನೆ ಮಾಡ್ಬೇಕು ಅಂತಾನೂ ನಿರ್ಧಾರ ಆಗಿದೆ. ಉತ್ಪಾದನೆ ಮಾಡಿದ್ಮೇಲೆ ಹೆಂಗ್ ವಿತರಣೆ ಮಾಡ್ಬೇಕಲ್ಲ, ಸೇಲ್ ಆಗ್ಬೇಕಲ್ಲ. ಅದು ಇವತ್ತಿನ ಲೆಕ್ಕಾಚಾರದಲ್ಲಿ ಜನರಲ್ ಹೇಳ್ಬೇಕು ಅಂದ್ರೆ ಸೇಲ್ ಆಗ್ಬೇಕಲ್ಲ, ಅದು ವಿತರಣೆ ಆಗ್ಬೇಕಲ್ಲ. ಸುಮ್ ಸುಮ್ನೆ ಉತ್ಪಾದನೆ ಮಾಡಕ್ಕಾಗತ್ತಾ? ಇಲ್ಲ. ಹಾಗಾಗಿ ಜನರಿಗೆ ಹೇಗೆ ಸರಕುಗಳನ್ನ ವಿತರಣೆ ಮಾಡ್ಬೇಕು ಅನ್ನೋದು ಕೂಡ ಸಮಸ್ಯೆ. ಇದು ಬಹಳ ತುಂಬಾ ಸಿಂಪಲ್ ಹೇಳ್ಬೇಕು ಅಂತಂದ್ರೆ, ಅಡಿಗೆ ಮನೆಯಲ್ಲಿ ಪ್ರತಿನಿತ್ಯ ಮನೆಯಲ್ಲಿ ಅಡಿಗೆ ಮಾಡೋದು ಏನ್ ತಿಂಡಿ ಮಾಡ್ಬೇಕು ಅಥವಾ ಊಟ ಮಾಡ್ಬೇಕು ಅಂತ ಫಸ್ಟ್ ನಿರ್ಧಾರ ಮಾಡ್ತಾರೆ. ಹೆಂಗ್ ಮಾಡಿದ್ರೆ ಈಸಿ ಆಗುತ್ತೆ ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಈಸಿ ಆಗುತ್ತೆ, ಹೋಗೋ ಆಫೀಸ್ ಹೋಗೋರಿದ್ರೆ ಆಫೀಸ್ ಹೋಗೋ ಟೈಮ್ಗೆ, ಅಥವಾ ಯಾವ ತರ ಮಾಡಿದ್ರೆ ಅನುಕೂಲ ಆಗತ್ತೆ, ಒಳ್ಳೇದಾಗತ್ತೆ, ಒಳ್ಳೆ ರೀತಿ ಫುಡ್ ಬರುತ್ತೆ, ಹೇಗೆ ಅದನ್ನು ನಿರ್ಧಾರ ಮಾಡ್ತಾರೆ. ಆಮೇಲೆ ಯಾರಿಗೆ ಮನೇಲಿ ಒಂದ್ ಐದಾರು ಜನ ಇದ್ರೆ ಐದಾರು ಜನಕ್ಕೆ ಮಾಡ್ತಾರೆ, ಐವತ್ತು ಜನಕ್ಕಂತೂ ಮಾಡಲ್ಲಲ್ಲ. ಅಂದ್ರೆ ಯಾರಿಗೆ ಉತ್ಪಾದನೆ ಮಾಡ್ಬೇಕು, ಈ ಮೂರನ್ನು ಕೂಡ ಒಟ್ಟೊಟ್ಟಿಗೆ ಡಿಸೈಡ್ ಮಾಡಿ ಆಮೇಲೆ ಉತ್ಪಾದನೆನ ಆರಂಭ ಮಾಡ್ಬೇಕಾಗುತ್ತೆ. ಅಂದ್ರೆ ಒಬ್ಬ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಪರ್ಸ್ಪೆಕ್ಟಿವ್ ನಲ್ಲಿ ನೋಡೋದಾದ್ರೆ ಒಬ್ಬ ಉತ್ಪಾದಕ ಏನ್ ಉತ್ಪಾದನೆ ಮಾಡ್ಬೇಕು ಅಂತ ಫಸ್ಟ್ ಡಿಸೈಡ್ ಮಾಡ್ತಾರೆ. ಏನಾದ್ರು ಬಿಸ್ನೆಸ್ ಮಾಡಕ್ ಹೋಗ್ಬೇಕು ಅಂದ್ರೆ ಫಸ್ಟ್ ಅದು ಏನ್ ಮಾಡ್ಬೇಕು ನೋಡ್ತಾನೆ, ಹೆಂಗ್ ಮಾಡ್ಬೇಕು, ಯಾವ್ದು ನೀವು ಆ ಯಾವ ತರ ಮೆಥಡ್ ಅನ್ನ ನಾನು ಯೂಸ್ ಮಾಡ್ಕೊಂಡ್ರೆ ನನಗೆ ಕಡಿಮೆ ಖರ್ಚಾಗುತ್ತೆ, ಜಾಸ್ತಿ ಲಾಭ ಆಗುತ್ತೆ. ಆನಂತರ ಯಾರಿಗೆ ಉತ್ಪಾದನೆ ಮಾಡ ಯಾರಿಗೆ ಉತ್ಪಾದಿಸ್ಬೇಕು ಅಂದ್ರೆ ಮಾರುಕಟ್ಟೆ ಸಮಸ್ಯೆ. ಇದು ಮಾರ್ಕೆಟ್ ಅನ್ನು ಹುಡುಕ್ಬೇಕಲ್ಲ ಅವನ ಪ್ರಾಡಕ್ಟ್ಗಳಿಗೆ, ಅದು ಯಾರಿಗೆ ಉತ್ಪಾದಬೇಕು ಯಾರಿಗೆ ಉತ್ಪಾದಿಸಬೇಕು ಎನ್ನುವಂತ ಸಮಸ್ಯೆಯನ್ನ ಆ ತಂದು ಒಡ್ಡುತ್ತೆ. ಆ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಒಬ್ಬ ಉತ್ಪಾದಕನ ಆಗಿರ್ಬೋದು ಅಥವಾ ಒಂದು ಅರ್ಥವ್ಯವಸ್ಥೆ ಆಗಿರ್ಬೋದು ಹೋದ್ರೆ ಆ ಆರ್ಥಿಕ ಸಮಸ್ಯೆಯಿಂದ ಹೊರಬಂದು ಸಾಲ್ವ್ ಮಾಡ್ಕೊಂಡು ಅದನ್ನ ಆ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಂಡು ಉತ್ಪಾದನೆಯನ್ನ ಯಶಸ್ವಿಯಾಗಿ ನಿರ್ವಹಿಸಬಹುದು, ಆರ್ಥಿಕ ವ್ಯವಸ್ಥೆಯನ್ನ ಯಶಸ್ವಿಯಾಗಿ ನಿರ್ವಹಿ ನಿರ್ವಹಿಸಬಹುದು ಅಥವಾ ಬಯಕೆಗಳನ್ನ ತೃಪ್ತಿಪಡಿಸ್ಕೊಳ್ಬಹುದು. ಮನುಷ್ಯನ ಅಥವಾ ಮಾನವನ ಬಯಕೆಗಳನ್ನ ತೃಪ್ತಿಪಡಿಸಬಹುದು. ಯಾಕೆ ಈ ಸಮಸ್ಯೆ? ವಿರಳ ಸಂಪನ್ಮೂಲಗಳು ಇದಾವೆ. ಯಾಕಂದ್ರೆ ಏನ್ ಉತ್ಪಾದನೆ ಮಾಡ್ಬೇಕು, ಸುಮ್ನೆ ಹೆಂಗ್ ಹೆಂಗ್ ಬೇಕೋ ಹಂಗ್ ಉತ್ಪಾದನೆ ಮಾಡಿ ಬಿಸಾಕಕ್ಕಾಗಲ್ಲ.
ಸಂಪನ್ಮೂಲಗಳಿಲ್ಲಲ್ಲ. ಹಾಗಾಗಿ ಇದನ್ನು ಮೂರನ್ನೂ ನಿರ್ಧರಿಸಿ ಉತ್ಪಾದನೆ ಮಾಡಬೇಕಾಗಿರುವಂತಹ ಅಗತ್ಯ ಪ್ರತಿಯೊಂದು ಆರ್ಥಿಕತೆಗೂ ಕೂಡ ಇರುತ್ತೆ. ಅದು ಯಾವ ಟೈಪ್ ಆದ್ರೂ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಮುಂದುವರೆದ ರಾಷ್ಟ್ರ ಆಗಿರ್ಬೋದು, ಮುಂದುವರಿಯದೇ ಇರೋ ರಾಷ್ಟ್ರ ಆಗಿರ್ಬೋದು, ಅಥವಾ ಅಭಿವೃದ್ಧಿ ಹೊಂದ್ತಾ ಇರುವಂತ ರಾಷ್ಟ್ರ ಆಗಿರ್ಬೋದು, ಎಲ್ಲರಿಗೂ ಕೂಡ ಈ ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಇದನ್ನ ನಾವು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು ಅಥವಾ ಸೆಂಟ್ರಲ್ ಪ್ರಾಬ್ಲಮ್ಸ್ ಅಂತ ಕರಿತೀವಿ, ಬೇಸಿಕ್ ಪ್ರಾಬ್ಲಮ್ಸ್ ಅಂತ, ಸೆಂಟ್ರಲ್ ಪ್ರಾಬ್ಲಮ್ಸ್ ಇದೆ. ಯಾಕೆ ಸೆಂಟ್ರಲ್ ಪ್ರಾಬ್ಲಮ್ಸ್ ಅಂದ್ರೆ ಯಾವ ಆರ್ಥಿಕತೆಯು ಈ ಸಮಸ್ಯೆಗಳಿಂದ ಹೊರತಾಗಿಲ್ಲ, ಹಾಗಾಗಿ ಇದನ್ನ ಸೆಂಟ್ರಲ್ ಪ್ರಾಬ್ಲಮ್ಸ್ ಅಂತ ಕರೆಯುವಂತಹ ಸನ್ನಿವೇಶ ಇದೆ. ಇದಿಷ್ಟು ಆರ್ಥಿಕತೆಗೆ, ಆರ್ಥಿಕತೆಯ ವಿಧಗಳು ಮತ್ತೆ ಆರ್ಥಿಕತೆಗೆ ಸಂಬಂಧಪಟ್ಟಂತಹ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಇಂಟ್ರೊಡಕ್ಟರಿ ಪಾರ್ಟ್. ಇಷ್ಟು ಸೆಷನ್ ಅಲ್ಲಿ ಇಂಟ್ರೊಡಕ್ಟರಿ ಪಾರ್ಟ್ ನೋಡಿ. ಇನ್ನ ನೆಕ್ಸ್ಟ್ ನಾವು ಮುಂದಿನ ಸೆಷನ್ ನಲ್ಲಿ ಆ ಸೆಕ್ಟರ್ಸ್ ಆಫ್ ಎಕಾನಮಿ ಬಗ್ಗೆ ಮಾತಾಡೋಣ. ಆರ್ಥಿಕತೆಯ ವಲಯಗಳ ಬಗ್ಗೆ, ಹೇಗೆ ಯಾವ ರೀತಿಯಾದ ಆರ್ಥಿಕತೆಯ ವಲಯಗಳನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ. ಧನ್ಯವಾದ.